ಇತ್ತೀಚೆಗೆ ಸಂಭವಿಸಿದ ನಾವಗೆ ಕಾರ್ಖಾನೆಯ ಬೆಂಕಿ ಅವಘಡದಲ್ಲಿ ಮೃತಪಟ್ಟ ಮಾರ್ಕಂಡೇಯ ನಗರದ ಯುವಕ ಯಲ್ಲಪ್ಪ ಗುಂಡ್ಯಾಗೋಳ್ ಕುಟುಂಬದವರಿಗೆ ಸೋಮವಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಮೃತ ಯುವಕನ ಮನೆಗೆ ಭೇಟಿ ನೀಡಿದ ಸಚಿವರು ತಂದೆ ತಾಯಿಯನ್ನ ಸಂತೈಸಿ ಧೈರ್ಯ ತುಂಬಿದ್ರು. ಇಂಥ ಘಟನೆ ನಡೆದಿರೋದು ದುರದೃಷ್ಟಕರ ಸಂಗತಿ. ಈ ಘಟನೆ ನಡಿಬಾರ್ದಾಗಿತ್ತು. ಮೃತ ಯಲ್ಲಪ್ಪ ಕ್ರಿಯಾಶೀಲ ವ್ಯಕ್ತಿಯಾಗಿದ್ದ. ಯುವಕನ ಕುಟುಂಬದೊಂದಿಗೆ ನಮ್ಮ ಕುಟುಂಬ ಸದಾ ಜೊತೆಗಿರುತ್ತೆ ಎಂದು ಸಚಿವರು ಹೇಳಿದ್ರು.
ನನ್ನ ಸಲುವಾಗಿ ತಿನ್ನು.
ಹ್ಮ್ ತಿನ್ಬೇಕು ನೋಡಿ.
ತಿನ್ಬೇಕು ಚಿಗೋ. ಅವ್ರ ಮರ್ಯಾದೆ ಕೂಡ.
ಅವ್ರಿಗೆ ಅವ್ರಿಗೆ
ಅವ್ರು ಯಾರು ಅಂದಿರ್ತದನ್ನ ವಿಚಾರ ಮಾಡ.
ನನ್ನ ಸಲುವಾಗಿ.
ಅವ್ರೇನು ಇವ್ರ
ಹಾ, ಒಂದ್ ಎರಡು ಹೋಳು ತಿನ್ನು.
ನನ್ನ ಸಲುವಾಗಿ ನೀ ತಿನ್ನಬೇಕ. ನೀನೇ ತಗೋ, ಯಾವ್ದು ಬೇಕು ತಗೋ.
ಒಂದ್ ಎರಡು ಹೋಳು.
ಯಾವ ನನ್ನ ಸಲುವಾಗಿ, ನನ್ನ ಸಲುವಾಗಿ ನನ್ನ ಕಿಮ್ಮತ್ತರ ದಯಮಾಡಿ
ಹಾ, ತಿನ್ನು. ತಿನ್ನದ ನೀನ್ ಮೊದಲು ತಿನ್ನೀಗ. ತಿನ್ನದನ್ನೆಲ್ಲ.
ಬದುಕ್ಬೇಕು ಜೀವನ ಅಂದ್ರ.
ತಿನ್ ತಿನ್ನದನ್ನೆಲ್ಲ.
ಕಷ್ಟ ಸುಖ ಎಲ್ಲಾರ್ಗು
ತಿನ್ನೀಗ ಅದನ್ನೆಲ್ಲ.
ಉಂಗುಳ್ಬೇಡ.
ಕಷ್ಟ ಸುಖ.
ತಿನ್ನ.
ನನ್ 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 ಸಲುವಾಗಿ.
ಒಂದ್ ಹೋಳು ತಿನ್ನದ. ಒಂದ್ ಹೋಳು ತಿನ್ನು. ಹಾ, ಸಕಾಸ ತಿನ್ನಿ.
ಅವಕಾಶ. ಏ, ಜ್ಯೂಸ್ ಮಾಡಿಕೊಡ್ರು ಯಾರು.
ಜ್ಯೂಸ್ ತರ್ಸಕ್ ಒಂದು ಜ್ಯೂಸ್ ತರ್ಸಕ್ ಒಂದು.
ಅದಕ್ಕೆ ಕರೆಂಟ್ ಹಾ.
ಮೃತ ಯಲ್ಲಪ್ಪ ಅವರ ತಾಯಿಯ ರೋದನೆಯನ್ನ ಕಂಡು ಕಣ್ಣೀರು ಹಾಕಿದ ಸಚಿವರು ಅವರಿಗೆ ಸ್ವತಃ ಊಟ ತಿನ್ನಿಸುವ ಮೂಲಕ ಸಾಂತ್ವನವನ್ನ ಹೇಳಿದ್ರು. ಸಾವು ನೋವು ಎಲ್ಲವೂ ದೇವರ ಇಚ್ಛೆ, ಇದನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ. ದೈನಂದಿನ ಕಾರ್ಯಗಳಲ್ಲಿ ತೊಡಗಿ ಎಂದು ಧೈರ್ಯವನ್ನ ತುಂಬಿದ್ರು. ರಾಜಶೇಖರ್ ಹಿರೇಮಠ್, ಕೆಎಂಎಂ ಕನ್ನಡ, ಬೆಳಗಾವಿ.